Welcome to Pulikeshi Coaching Classes, Vijayapura. ಸ್ನೇಹಿತರೆ, ನಾವು SSLC ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತೆ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಪ್ರಮುಖವಾಗಿ ಯಾವ ಥರನಾದ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ, ಆ ಮುಖ್ಯವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಈ ಒಂದು ವಿಡಿಯೋ ಕ್ಲಾಸಲ್ಲಿ ಚರ್ಚೆ ಮಾಡೋಣ. ಅದಕ್ಕಿಂತ ಮುಂಚಿತವಾಗಿ ಈ ನಿರ್ದೇಶಾಂಕ ರೇಖಾಗಣಿತದಲ್ಲಿ ಬರ್ತಕ್ಕಂತಹ ಈ ಸೂತ್ರಗಳು ಯಾವ್ಯಾವ ಬರ್ತವೆ ಅನ್ನೋದನ್ನ ನೋಡೋಣ. ಸೊ ಇಲ್ಲಿ ನಾವು ಅಂದಾಜಿಸಲಾಗಿರ್ತಕ್ಕಂಥದ್ದು ಅಂದ್ರೆ 1 ಮಾರ್ಕ್ಸಿಗೆ ಒಂದು ಪ್ರಶ್ನೆಯನ್ನ ಬರ್ಬೋದು, 2 ಮಾರ್ಕ್ಸಿಗೆ ಒಂದು ಪ್ರಶ್ನೆ ಬರ್ಬೋದು ಮತ್ತು 3 ಮಾರ್ಕ್ಸಿಗೆ ಒಂದು ಪ್ರಶ್ನೆಯನ್ನ ಕೇಳಲಾಗುತ್ತೆ. ಸೊ ಇದರ ಆಧಾರಿತವಾಗಿ ನಾವೇನ್ ಮಾಡೋಣ ಅಂತಂದ್ರೆ ಈ 1 ಅಂಕದ, 2 ಅಂಕದ ಮತ್ತು 3 ಅಂಕದ ಪ್ರಶ್ನೆಗಳನ್ನ ಚರ್ಚೆ ಮಾಡೋಣ. ಸೊ ಇಲ್ಲಿ ಪ್ರಶ್ನೆ ಆಧಾರಿತವಾಗಿ ನೋಡಿದ್ರೆ ಮೊದಲನೇ ಸೂತ್ರ, ಎರಡು ಬಿಂದುಗಳನ್ನ ಕೊಟ್ಟಾಗ ಎರಡು ಬಿಂದುಗಳ ನಡುವಿನ ದೂರವನ್ನು ನಾವು ಫೈಂಡ್ ಔಟ್ ಮಾಡಬೇಕಾದಾಗ d is equal to x2 minus x1 square plus y2 minus y1 square root of. So root of x2 minus x1 square plus y2 minus y1 square ಅನ್ನ ನೋಡ್ತೀವಿ. ಅಂದ್ರೆ ಇದು ದೂರದ ಸೂತ್ರ. ಎರಡು ಬಿಂದುಗಳನ್ನ ಕೊಟ್ಟಾಗ ಎರಡು ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತಂದಾಗ ಈ ಸೂತ್ರವನ್ನ ಬಳಕೆ ಮಾಡಬೇಕು. ಅದೇ ಮೂಲ ಬಿಂದು ಕೊಟ್ಟಾಗ ಪಿ ಆಫ್ ಎಕ್ಸ್ ವೈ ಬೆಲೆ ಕೊಟ್ಟಾಗ ಆವಾಗ ನಾವು ಅದರ ಬಿಂದುವಿನ ನಡುವಿನ ದೂರ ಫೈಂಡ್ ಔಟ್ ಮಾಡಬೇಕಾದಾಗ ಏನ್ ಮಾಡ್ತೀವಿ, x square plus y square root of ಅನ್ನ ತಗೋತೀವಿ. ಸೊ ಈ root of x square plus y square ಅನ್ನೋದು ಕೇವಲ ಮೂಲ ಬಿಂದುವನ್ನ ಕೊಟ್ಟಾಗ ಮಾತ್ರ. ಇದು 2 ಅಂಕದ ಪ್ರಶ್ನೆಗೆ ಬರ್ತಕ್ಕಂಥದ್ದು. ಇವೆರಡು 2 ಅಂಕದ ಪ್ರಶ್ನೆಗಳಿಗೆ ಕೇಳಬಹುದಾಗಿರ್ತಕ್ಕಂಥ ಪ್ರಶ್ನೆಗಳು. ನೆಕ್ಸ್ಟ್ ಈ ಮಧ್ಯ ಬಿಂದುವಿನ ಸೂತ್ರವನ್ನ ಕೊಡ್ತಾರೆ. ಸೊ ಪಿ ಅಥವಾ ಎ ಒಂದು ಬೆಲೆ, ಒಂದು ಬಿಂದುವನ್ನು ಕೊಟ್ಟು ಬಿ ಬಿಂದುವನ್ನು ಕೊಟ್ಟು ಆ ಎರಡು ಬಿಂದುಗಳನ್ನು ಸೇರಿಸ್ತಕ್ಕಂಥ ರೇಖಾಖಂಡದ ಸೂತ್ರವನ್ನ ಆಧಾರವಾಗಿಟ್ಕೊಂಡು ಇಲ್ಲಿ ಪ್ರಶ್ನೆಯನ್ನ ಕೇಳಲಾಗುತ್ತೆ. ಸೊ ಆವಾಗ ಬಳಕೆ ಮಾಡ್ತಕ್ಕಂಥ ಸೂತ್ರ x1 plus x2 divide by 2 y1 plus y2 divide by 2 ಅಂತಕ್ಕಂಥ ಸೂತ್ರವನ್ನ ನಾವು ಬಳಕೆ ಮಾಡ್ತೀವಿ. ಇನ್ನು ಒಂದು ಸೂತ್ರ ಬರುತ್ತೆ, ಭಾಗಶಃ ಪ್ರಮಾಣ ಸೂತ್ರ ಅಂತೇಳಿ ಕರಿತೀವಿ. ಅನುಪಾತವನ್ನ ಎರಡು ಬಿಂದುಗಳು ಕೊಟ್ಟು ಒಂದು ಅನುಪಾತವನ್ನ ಕೊಟ್ಟಾಗ ಮೂಲ ಬಿಂದುವನ್ನು ಫೈಂಡ್ ಔಟ್ ಮಾಡಬೇಕಾದಾಗ ಬಳಕೆ ಮಾಡ್ತಕ್ಕಂಥ ಒಂದು ಸೂತ್ರ m1 x2 plus m2 x1 divided by m1 plus m2 m1 y2 plus m2 y1 divide by m1 plus m2. So ಇದು ಭಾಗಶಃ ಪ್ರಮಾಣದ ಸೂತ್ರ. ಅನುಪಾತವನ್ನ ಕೊಟ್ಟಾಗ ನಾವು ಇದನ್ನ ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಸೊ ಇವಾಗ ಎಕ್ಸಾಂಪಲ್ಗಳನ್ನ ನೋಡೋಣ.
ನೋಡಿ, -5 7 ಮತ್ತು -1 3 ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ನೀವು ಈ ಲೆಕ್ಕಗಳನ್ನ ಈಸಿಯಾಗಿ ನಾವು ಬಿಡಿಸಬಹುದು. ಮೇನ್ ನಮ್ಗೆ ಗೊತ್ತಿರ್ಬೇಕೇನು, ಇಲ್ಲಿ ಪ್ರಶ್ನೆಯನ್ನ ಕೊಟ್ಟಾಗ ಯಾವ ಸೂತ್ರವನ್ನ ಬಳಕೆ ಮಾಡಬೇಕು ಅಂತಕ್ಕಂಥದ್ದು ಗೊತ್ತಾಗಿರ್ಬೇಕು. ಸೊ ಇದು 2 ಅಂಕಕ್ಕೆ ಬರ್ತಕ್ಕಂಥ ಒಂದು ಪ್ರಶ್ನೆ. -5 7 ಮತ್ತು -1 3 ಬಿಂದುಗಳ ನಡುವಿನ ದೂರವನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ಯಾವ ಸೂತ್ರ ಬಳಕೆ ಮಾಡಬಹುದು ನೋಡಿ. ಸೊ ಇಲ್ಲಿ ಸೂತ್ರಗಳಿದ್ದಾವೆ. ಎರಡು ಬಿಂದುಗಳನ್ನ ಕೊಟ್ಟಾಗ ತಂದಾಗ, ಎರಡು ಬಿಂದುಗಳು ಕೊಟ್ಟಾಗ ಈ ಸೂತ್ರವನ್ನ ನಾವು ಬಳಕೆ ಮಾಡಬೇಕು. ಸೊ ಎರಡು ಬಿಂದುಗಳು ಕೊಟ್ಟಾಗ, ಒಂದೇ ಬಿಂದು ಕೊಟ್ಟಾಗ ಈ ಸೂತ್ರ ಬಳಕೆ ಮಾಡಬೇಕು. ಎರಡು ಬಿಂದು ಕೊಟ್ಟಾಗ x2 minus x1 bracket square plus y2 minus y1 bracket square ಮಾಡಿ ರೂಟ್ ಅನ್ನ ಹಾಕಬೇಕು. ಸೊ ನೋಡೋಣ, ಇಲ್ಲಿ ಮೊದಲ ಬರೆಯೋಣ. x1 ಯಾವುದು ಅಂದ್ರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಸಂಖ್ಯೆ ಫಸ್ಟ್ x1 ಆಗಿರುತ್ತೆ, ಸೆಕೆಂಡ್ ಏನಾಗಿರುತ್ತೆ ಅಂತಂದ್ರೆ y1 ಆಗಿರುತ್ತೆ. Next x2 -1 y2 3. ನೋಡಿ, ಒಂದನೇ ಬ್ರಾಕೆಟ್ ಒಳಗಡೆ ಇರ್ತಕ್ಕಂಥ ನಂಬರ್ಸ್ಗಳು x1 y1, ಎರಡನೇ ಬ್ರಾಕೆಟ್ ಒಳಗಡೆ ಇರ್ತಕ್ಕಂಥ ನಂಬರ್ಗಳು x2 ಮತ್ತು y2 ಆಗಿರ್ತವೆ. ಸೂತ್ರ d is equal to x2 minus x1 bracket square plus y2 minus y1 bracket square root of. ಇವಾಗ x2 ಬೆಲೆ ಎಷ್ಟಿದೆ ನೋಡಿ, -1 ಇದೆ, -1 ಬರೆಯೋಣ. ಮೈನಸ್ ಸೂತ್ರದೊಳಗಡೆ ಇರ್ತಕ್ಕಂಥ ಮೈನಸ್ x1 -5 ಇದೆ, ಈ ಎರಡಕ್ಕೂ ನಾವೇನ್ ಮಾಡೋಣ, ಬ್ರಾಕೆಟ್ ಸ್ಕ್ವಯರ್ ಮಾಡೋಣ, ಪ್ಲಸ್ y2 3 ಇದೆ, y1 7 ಇದೆ, ಬ್ರಾಕೆಟ್ ಸ್ಕ್ವಯರ್ ಮಾಡೋಣ. ಸೊ ಇವಾಗ -1, ಇಲ್ಲಿ ಮೈನಸ್ ಇದೆ ಸೂತ್ರದೊಳಗಡೆ, ಬಟ್ ಇಲ್ಲಿ -5 ಇರೋದ್ರಿಂದ ಮೈನಸ್ ಇಂಟು ಮೈನಸ್ ಏನಾಯ್ತು ಅಂದ್ರೆ ಪ್ಲಸ್ ಆಯ್ತು, ಪ್ಲಸ್ 5 ಬರೆಯೋಣ, ಇದು ಸ್ಕ್ವಯರ್ ಮಾಡೋಣ, ಪ್ಲಸ್ ಏಳರೊಳಗಡೆ 3 ಹೋದ್ರೆ -4 ಸ್ಕ್ವಯರ್ ಆಯ್ತು. ಇವಾಗ ಐದರೊಳಗಡೆ 1 ಹೋದ್ರೆ 4 ಸ್ಕ್ವಯರ್ ಆಯ್ತು. 4 ಮೈನಸ್ 4 ಸ್ಕ್ವಯರ್ ಅಂದ್ರೆ ಎಷ್ಟಾಯ್ತು, 16 ಆಯ್ತು. ಇಲ್ಲಿ ಮೈನಸ್ ಅಂದ್ರೆ ಮೈನಸ್ 4 ಎರಡು ಬಾರಿ ಇಂಟು ಮಾಡಿದಾಗ ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, 4 ನಾಲ್ಕಲೆ 16.
ನೆಕ್ಸ್ಟ್ ಮತ್ತೆ ಅಗೇನ್ ಇದನ್ನು ನಾಲ್ಕು ನಾಲ್ಕಲೆ 16, 16 16 ಎಷ್ಟಾಗುತ್ತೆ ಅಂತಂದ್ರೆ 32. ನಮ್ಮ ಆನ್ಸರ್ 32 ಆಯ್ತು. ಈ ತರ 32 ಕೊಟ್ಟಾಗ ನಾವು ಈ ನಂಬರ್ ಅನ್ನ ಸ್ವಲ್ಪ ಸ್ಪ್ಲಿಟ್ ಅನ್ನ ಮಾಡೋಣ. ಸೊ ಯಾವ ತರನಾಗಿ ಅಂದ್ರೆ ಒಂದು ಪರ್ಫೆಕ್ಟ್ ಸ್ಕ್ವಯರ್ ಅನ್ನ ತಗೊಂಡು 16 ಏಳೆ 32, 16 ಅನ್ನೋದು ಪರಿಪೂರ್ಣ ವರ್ಗ ಆಗಿರೋದ್ರಿಂದ 16ರ ವರ್ಗ 4 ಆಗುತ್ತೆ, ಅದು ಹೊರಗಡೆ ಬರುತ್ತೆ, ಒಳಗಡೆ 2 ಬರಿತೀವಿ. ಸೊ ಈ ಎರಡು ಬಿಂದುಗಳ ನಡುವಿನ ದೂರ ಎಷ್ಟಾಯ್ತು ಅಂತಂದ್ರೆ 4 √2 ಆಯ್ತು. ಸೆಕೆಂಡ್ ಪ್ರಶ್ನೆಯನ್ನ ನೋಡೋಣ. ಸೆಕೆಂಡ್ ಪ್ರಶ್ನೆ ಏನಿದೆ? ಮೂಲ ಬಿಂದುವಿನಿಂದ 3 4 ಬಿಂದುವಿಗಿರುವ ದೂರವನ್ನ ಕಂಡುಹಿಡಿಯಿರಿ. ಈಗಾಗಲೇ ನಮ್ಗೆ ಗೊತ್ತಿದೆ, ಎರಡು ಬಿಂದುಗಳನ್ನ ಕೊಟ್ಟಾಗ ಅವುಗಳ ನಡುವಿನ ದೂರವನ್ನ ಹಿಂದಿನ ಒಂದು ಪ್ರಶ್ನೆ ಒಳಗಡೆ ನೋಡಿದ್ವಿ. ಇವಾಗ ಈ ಪ್ರಶ್ನೆ ಏನಿದೆ, ಮೂಲ ಬಿಂದು ಕೊಟ್ಟಿದ್ದಾರೆ, ಅಂದ್ರೆ ಪಿ ಆಫ್ ಎಕ್ಸ್ ವೈ ಬೆಲೆ ಕೊಟ್ಟಿದ್ದಾರೆ ಅವರು. ಆವಾಗ ನಮಗೆ ಈ ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಬೇಕು. ಸೊ ಬಿಂದುವಿನ ನಡುವಿನ ದೂರವನ್ನ ಕಂಡುಹಿಡಿಬೇಕಾದ್ರೆ ಅದರ ಸೂತ್ರ ಏನ್ ಹೇಳುತ್ತೆ? D is equal to x square plus y square ಇದೆ. ಸೊ ಇದ್ರೊಳಗಡೆ ಎಕ್ಸ್ ಯಾವುದು ಅಂತಂದ್ರೆ ಫಸ್ಟ್ ನಂಬರ್ ಎಕ್ಸ್ ಆಗಿರುತ್ತೆ, ಸೆಕೆಂಡ್ ನಂಬರ್ ಏನಾಗುತ್ತೆ? ವೈ ಆಗಿರುತ್ತೆ. ಸೊ ಹಾಗಾಗಿ 3 ಸ್ಕ್ವಯರ್ ಪ್ಲಸ್ 4 ಸ್ಕ್ವಯರ್, 3 ಮೂರ್ಲೆ 9, 4 ನಾಲ್ಕಲೆ 16 ಆಯ್ತು. ಎರಡನ್ನ ಕೂಡಿಸಿದಾಗ ಎಷ್ಟಾಗುತ್ತೆ? 25 ಆಗುತ್ತೆ. ಸೊ ರೂಟ್ 25 ಅಂದ್ರೆ ಅದರ ಬೆಲೆ ಏನಾಯ್ತು ಅಂತಂದ್ರೆ 5 ಆಯ್ತು. ಸೊ ಹಾಗಾದ್ರೆ ಮೂಲ ಬಿಂದುವನ್ನ ಕೊಟ್ಟಾಗ ಆ ಬಿಂದುವಿನ ನಡುವಿನ ದೂರ ಎಷ್ಟಾಗುತ್ತೆ ಅಂತಂದ್ರೆ 5 ಆಗುತ್ತೆ. ಸೊ ಇದು ಎರಡು ಅಂಕದ ಪ್ರಶ್ನೆಗೆ ಬರ್ತಕ್ಕಂತ ಒಂದು ಮುಖ್ಯವಾಗಿರ್ತಕ್ಕಂಥ ಪಾಯಿಂಟ್. ಇಲ್ಲಿ ನಂಬರ್ ಎಕ್ಸಾಮ್ ಒಳಗಡೆ ನಂಬರ್ ಚೇಂಜ್ ಮಾಡ್ಬೋದು, ಬಟ್ ಮೆಥಡ್ ಮಾತ್ರ ಸೇಮ್ ಇರುತ್ತೆ. ಸೊ ನೆಕ್ಸ್ಟ್ ಕ್ವಶನ್ ಯಾವ ತರ ಇದೆ ನೋಡೋಣ. ನೋಡಿ, ಎರಡು ಬಿಂದುಗಳನ್ನ ಕೊಟ್ಟಿದ್ದಾರೆ. ಸೊ ಎರಡು ಬಿಂದುಗಳನ್ನ 2 3 ಇದೆ, 4 3 ಇದೆ. ಈ ಬಿಂದುಗಳನ್ನ ಸೇರಿಸುವ ರೇಖಾಖಂಡದ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ. ಇಲ್ಲಿ ಅವ್ರು ಏನ್ ಹೇಳಿದ್ದಾರೆ? ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡು ಹಿಡಿಯಿರಿ ಅಂತ ಹೇಳಿದ್ದಾರೆ. ಸೊ ಈ ಮಧ್ಯ ಬಿಂದುವಿನ ನಿರ್ದೇಶಾಂಕಗಳನ್ನ ಫೈಂಡ್ ಔಟ್ ಮಾಡ್ಬೇಕಾದ್ರೆ ನಮಗ ಈ ಮಧ್ಯ ಬಿಂದುವಿನ ಸೂತ್ರ ಏನಿದೆ ಅದನ್ನ ಮೊದಲು ತಿಳ್ಕೊಳ್ಳೋಣ. ಸೊ ಮಧ್ಯ ಬಿಂದುವಿನ ಸೂತ್ರ ನೋಡಿ ಏನಿದೆ, ಮಧ್ಯ ಬಿಂದುವಿನ ಸೂತ್ರ ಕೊಟ್ಟ x1 plus x2 divide by 2, y1 plus y2 divide by 2. ಇದು ನಮಗೆ ನೆನಪಿರ್ಬೇಕು, ಮಧ್ಯ ಬಿಂದು ಕೊಟ್ಟಾಗ ಯಾವ ಸೂತ್ರವನ್ನು ನಾವು ಬಳಕೆ ಮಾಡಬೇಕು ಅನ್ನೋದನ್ನ. ಸೊ ಇವಾಗ ನಾವು ಈಸಿಯಾಗಿ ಇದನ್ನ ಬಿಡಿಸಬಹುದು.
ನೋಡಿ, ಮಧ್ಯ ಬಿಂದು. ಮೊದಲು ನಂಬರ್ಸ್ಗಳನ್ನು ಬರ್ಕೊಳ್ಳೋಣ. x1 ಅಂದ್ರೆ 2, y1 ಅಂದ್ರೆ ಎಷ್ಟು? 3, x2 ಅಂದ್ರೆ 4, y2 ಅಂದ್ರೆ 3. ಸೊ ಸೂತ್ರ ಏನಿದೆ? x1 plus x2 divided by 2, y1 plus y2 divided by 2. ಅತ್ಯಂತ ಈಸಿಯಾಗಿರ್ತಕ್ಕಂಥ ಪ್ರಶ್ನೆಗಳು, ಬಿಡಿಸಲು ಅತಿ ಸುಲಭವಾಗಿರ್ತಕ್ಕಂಥದ್ದು. ಸೊ x1 ಬೆಲೆ ಎಷ್ಟಿದೆ? 2 ಇದೆ, 2 ಬರೆಯೋಣ. x2 ಎಷ್ಟಿದೆ? 4 ಇದೆ, ಡಿವೈಡ್ ಬೈ 2. y1 ಎಷ್ಟಿದೆ? 3 ಇದೆ, ಪ್ಲಸ್ y2 ಎಷ್ಟಿದೆ? ಅದನ್ನು 3 ಇದೆ, ಡಿವೈಡೆಡ್ ಬೈ 2. ಸೊ ಎರಡನ್ನ ಕೂಡಿಸಿದಾಗ 2 ಪ್ಲಸ್ 4 6 ಆಯ್ತು, ಡಿವೈಡ್ ಬೈ 2. ನೆಕ್ಸ್ಟ್ 3 3 6 ಆಯ್ತು, ಡಿವೈಡೆಡ್ ಬೈ 2. 2 ಒಂದ್ಲೆ 2 ಮೂರ್ಲೆ 2 ಒಂದ್ಲೆ 2 ಮೂರ್ಲೆ. ಹಾಗಾದ್ರೆ ಇಲ್ಲೇನಾಯ್ತು? ಮಧ್ಯ ಬಿಂದುಗಳು ಯಾವ್ಯಾವದು? 3 ಮತ್ತು 3 ಮಧ್ಯ ಬಿಂದು. ಸೊ ಇಲ್ಲಿ ಎಕ್ಸಾಮ್ ಒಳಗಡೆ ಬಿಡಿಸುವ ಇದರ ಒಳಗಡೆ ನಿರ್ದೇಶಾಂಕ ರೇಖಾಗಣಿತ ಅತ್ಯಂತ ಸುಲಭವಾಗಿರ್ತಕ್ಕಂಥ ಒಂದು ಪಾಠ. ಇಲ್ಲಿ ಮೇನ್ ಬರ್ತಕ್ಕಂಥದ್ದು 4 ಪಾಯಿಂಟ್ಸ್ಗಳ ಆಧಾರಿತವಾಗಿ ಪ್ರಶ್ನೆಯನ್ನ ಕೇಳಬಹುದು. ಎರಡು ಬಿಂದುಗಳ ನಡುವಿನ ದೂರ ಕೇಳಬಹುದು, ಮೂಲ ಬಿಂದು ಕೊಟ್ಟಾಗ ಕೇಳಬಹುದು, ಅಥವಾ ಮಧ್ಯ ಬಿಂದು ಕೊಟ್ಟಾಗ ಕೇಳಬಹುದು, ಅಥವಾ ಇನ್ನೊಂದು ಬರುತ್ತೆ ಭಾಗಶಃ ಪ್ರಮಾಣ ಅನುಪಾತವನ್ನ ನೀಡಿ ಈ ಬಿಂದುಗಳನ್ನ ಫೈಂಡ್ ಔಟ್ ಮಾಡಿ ಅಂತ ಕೇಳ್ತಾನೆ. ನೆಕ್ಸ್ಟ್ ನೋಡೋಣ. ನೋಡಿ, 1 6 4 3 ಬಿಂದುಗಳನ್ನು ಸೇರಿಸುವ ರೇಖಾಖಂಡವನ್ನ 1 2 ಅನುಪಾತದಲ್ಲಿ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾನೆ. ಸೊ ಹಿಂಗ್ ಕೊಟ್ಟಾಗ ನಾವೇನ್ ಮಾಡ್ಬೇಕು ಅಂತಂದ್ರೆ ಸೂತ್ರಗಳನ್ನ ಫೈಂಡ್ ಔಟ್ ಮಾಡಬೇಕು. ಏನ್ ಸೂತ್ರ ಇದೆ? m1 x2 plus m2 x1 divided by m1 plus m2. Again m1 y2 plus m2 y1 divided by m1 plus m2. ಈ ಸೂತ್ರ ಭಾಗಶಃ ಪ್ರಮಾಣ ಕೊಟ್ಟಾಗ ಈ ಸೂತ್ರದ ಒಂದು ಸಹಾಯದಿಂದ ಅತಿ ಸುಲಭವಾಗಿ ಪ್ರಶ್ನೆಯನ್ನ ಬಿಡಿಸಬಹುದು. ಮೊದಲು x1 ಅನ್ನ ನೋಡಿ 1 ಆಗುತ್ತೆ, x2 4 ಆಗುತ್ತೆ, y1 6 ಆಗುತ್ತೆ, y2 3 ಆಗುತ್ತೆ, m1 ಏನಾಗುತ್ತೆ? ಅನುಪಾತ ಕೊಟ್ಟಿದ್ದಾರಲ್ಲ, ಇದು m1, ಇದು m2 ಆಗುತ್ತೆ. m1 ಎಷ್ಟಿದೆ? 1 ಇದೆ. m2 ಎಷ್ಟಿದೆ ಅಂದ್ರೆ 2 ಇದೆ. ಸೊ ಇವಾಗ ಈ ಸೂತ್ರದೊಳಗಡೆ ನಾವು ಈ ಬೆಲೆಗಳನ್ನ ತುಂಬಿದಾಗ ಅತಿ ಈಸಿಯಾಗಿ ನಾವು ಇದನ್ನು ಬಿಡಿಸಬಹುದು. ಹಾಗಾದ್ರೆ m1 ಬೆಲೆ ಎಷ್ಟು? 1 ಇದೆ. x2 ಬೆಲೆ ಎಷ್ಟು ಅಂತಂದ್ರೆ 4 ಇದೆ, ಪ್ಲಸ್ m2 ಬೆಲೆ ಎಷ್ಟು ಅಂದ್ರೆ 2 ಇದೆ, x1 ಬೆಲೆ ಎಷ್ಟು ಅಂದ್ರೆ 1 ಇದೆ, ಡಿವೈಡೆಡ್ ಬೈ m1 1 plus 2. ಈ ಕಡೆನು m1 ಎಷ್ಟಿದೆ? 1 ಇದೆ. y2 ಬೆಲೆ ಎಷ್ಟಿದೆ? 3 ಇದೆ, ಪ್ಲಸ್ m2 ನೋಡಿ 2 ಇದೆ, Y1 ಬೆಲೆ ಎಷ್ಟಿದೆ? 6 ಇದೆ. ಡಿವೈಡೆಡ್ ಬೈ M1 ಎಷ್ಟಿದೆ? 1 ಇದೆ, M2 2 ಇದೆ. ಸೊ ಈಸಿಯಾಗಿ ನಾವು ಬೋರ್ಡ್ ಮಾಸ್ ರೂಲ್ಸ್ ಅನ್ನ ಅಪ್ಲೈ ಮಾಡೋಣ. 1 4 4, 2 1 2, 1 2 3 ಆಯ್ತು. ಈ ಕಡೆ 1 3 3, 2 6 12 ಆಯ್ತು, ಡಿವೈಡೆಡ್ ಬೈ 3 ಆಯ್ತು. ಹಾಗೆ 6 ಡಿವೈಡೆಡ್ ಬೈ 3, 15 ಡಿವೈಡೆಡ್ ಬೈ 3 ಆಯ್ತು. ಇವಾಗ ಮೂರೊಂದ್ಲೆ ಮೂರೆರಡ್ಲೆ ಮೂರೊಂದ್ಲೆ ಮೂರೈದ್ಲೆ 2 5. ಇವೇನಾಯ್ತು? ನಿರ್ದೇಶಾಂಕಗಳು. ಏನು 1:2 ಕೊಟ್ಟಾಗ ನಮಗೆ ಬೇಕಾಗಿರ್ತಕ್ಕಂಥ ವಿಭಾಗಿಸುವ ನಿರ್ದೇಶಾಂಕಗಳು ಎಷ್ಟು ಅಂದ್ರೆ 2 ಮತ್ತು 5. ಸೊ ಈ ರೀತಿಯಾಗಿ ನಾವು ಇದನ್ನ ಈಸಿಯಾಗಿ ಬಿಡಿಸ್ಬೋದು. ನೀವು ಈ ಪ್ರಶ್ನೆಯನ್ನ ಪ್ರಯತ್ನವನ್ನ ಮಾಡಿ. 1 2 1 ಇದೆ, 7 6 ಬಿಂದುಗಳನ್ನು ಕೊಟ್ಟಾಗ 3:2 ಅನುಪಾತದಲ್ಲಿ ಈ ನಿರ್ದೇಶಾಂಕಗಳನ್ನು ಯಾವ ತರನಾಗಿ ಬಿಡಿಸ್ಬೋದು ಅನ್ನೋದನ್ನ ಬಿಡಿಸಿ ಕಮೆಂಟ್ ಒಳಗಡೆ ಉತ್ತರವನ್ನ ಹಾಕಿ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ನೆಕ್ಸ್ಟ್ ಇನ್ನೊಂದು ನ್ಯೂ ಚಾಪ್ಟರ್ ಅನ್ನ ತಗೊಂಡು ಬರೋಣ. ನಿರ್ದೇಶಾಂಕ ರೇಖಾಗಣಿತದಲ್ಲಿ ಇಷ್ಟೇ ಬರ್ತಕ್ಕಂಥದ್ದು, ಈ ಮೆಥಡ್ ವೈಸ್ ಬಿಡಿಸೋಣ. ಇವೆಲ್ಲ 2 ಅಂಕಗಳಿಗೆ ಇರ್ತಕ್ಕಂಥದ್ದು. ನೆಕ್ಸ್ಟ್ ವಿಡಿಯೋ ಕ್ಲಾಸಲ್ಲಿ 3 ಅಂಕದ ಪ್ರಶ್ನೆಗಳನ್ನು ಯಾವ ತರನಾಗಿ ನಿರ್ದೇಶಾಂಕ ರೇಖಾಗಣಿತದ ಮೇಲೆ ಕೇಳ್ತಾರ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಈ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಆಲ್ the best.